ಹಾಯ್ ಫ್ರೆಂಡ್ಸ್, ನಾನಿವತ್ತು ಚರ್ಮ ತಿಳಿಯಾಗಿಸುವಂತಹ, ಚರ್ಮಕ್ಕೆ ಒಳ್ಳೆ ಹೊಳಪು ಕೊಡುವಂತಹ ಒಂದು ಎಣ್ಣೆಯನ್ನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ಕೆಲವು ಗಿಡಮೂಲಿಕೆಗಳನ್ನು ತಗೊಂಡಿದ್ದೀನಿ. ಅದು ಎಲ್ಲ ಕಡೆ ಈಸಿಯಾಗಿ ಸಿಗತ್ತೆ, ಆನ್ಲೈನಲ್ಲಿ ಕೂಡ ಸಿಗತ್ತೆ, ಮತ್ತು ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗತ್ತೆ. ಮಾಡೋದು ಕೂಡ ತುಂಬ ಸುಲಭ. ಹಿಂದಿನ ಕಾಲದಲ್ಲೆಲ್ಲ ಸೌಂದರ್ಯವರ್ಧಕವಾಗಿ ಮತ್ತು ಮಾಂಸಖಂಡಗಳಿಗೆ ಬಲ ಹೆಚ್ಚು ಮಾಡೋದಕ್ಕೋಸ್ಕರ ಈ ಥರ ಎಣ್ಣೆಯನ್ನು ಮಸಾಜ್ ಮಾಡ್ಕೊಳ್ತಾಯಿದ್ರು. ಅದರಲ್ಲೂ ಗಿಡಮೂಲಿಕೆಗಳನ್ನು ಹಾಕಿ ತಯಾರು ಮಾಡಿ ಇಟ್ಕೊಳ್ತಾ ಇದ್ರು. ನಾನು ಕೂಡ ಇವತ್ತು ಅದೇ ಥರ ಒಂದು ಸೌಂದರ್ಯವರ್ಧಕ ಎಣ್ಣೆಯನ್ನು ಮಾಡೋದಕ್ಕೆ ಹೊರಟಿದ್ದೀನಿ. ಅದಕ್ಕೋಸ್ಕರ ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ನಮಗೆ ಸನ್ ಟ್ಯಾನ್, ಸನ್ ಬರ್ನ್ ಆಗೋದನ್ನೆಲ್ಲ ತಡೆಯುತ್ತೆ. ಒಂದು ಟೇಬಲ್ ಚಮಚದಷ್ಟು ಎಳ್ಳೆಣ್ಣೆ ತೊಗೊಂಡಿದ್ದೀನಿ ನಾನಿಲ್ಲಿ. ಒಣ ಚರ್ಮ ಇರುವವರಿಗೆ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ಮತ್ತು ಕಸ್ತೂರಿ ಅರಿಶಿಣದ ಕೊಂಬು ತೊಗೊಂಡಿದ್ದೀನಿ ನಾನು ಇಲ್ಲಿ. ಅದು ಚರ್ಮದ ಬಣ್ಣವನ್ನು ತಿಳಿಯಾಗಿಸುತ್ತೆ, ಚರ್ಮಕ್ಕೆ ಯಾವುದೇ ಹಾನಿ ಮಾಡೋದಿಲ್ಲ. ಮತ್ತು ಕಚೋರ ತಗೊಂಡಿದ್ದೀನಿ ನಾನಿಲ್ಲಿ. ಕಚೋರ ಚರ್ಮಕ್ಕೆ ಹೊಳಪು ಕೊಡುತ್ತೆ, ಒಂದು ಗೌರವರ್ಣ ಬರೋದಕ್ಕೆ ಸಹಾಯ ಮಾಡುತ್ತೆ ಇದು. ಮಂಜಿಷ್ಟ ತಗೊಂಡಿದ್ದೀನಿ. ಮಂಜಿಷ್ಟ ಚರ್ಮಕ್ಕೆ ಒಂದು ಒಳ್ಳೆ ಕೆಂಪು ಬಣ್ಣವನ್ನು ಕೊಡುತ್ತೆ. ನಂತರ ನಾನಿಲ್ಲಿ ಲಾವಂಚ ಬೇರು ಮತ್ತು ಒಂದು ಜಾಕಾಯಿ ತಗೊಂಡಿದ್ದೀನಿ. ಮಕ್ಕಳಿಗೆ ಏನಾದರೂ ಈ ಎಣ್ಣೆ ಉಪಯೋಗಿಸ್ತೀವಿ ಅನ್ನೋದಾದರೆ ಜಾಕಾಯಿನ ಸ್ಕಿಪ್ ಮಾಡಿಬಿಟ್ಟು ಇವೆಲ್ಲ ವಸ್ತುಗಳನ್ನು ಹಾಕ್ಕೊಳ್ಬೋದು. ಲಾವಂಚ ಚರ್ಮಕ್ಕೆ ತಂಪನ್ನು ಉಂಟು ಮಾಡಿ ಚರ್ಮ ಬಿಸಿಲಿಗೆ ಆಗಿರುವಂತಹ ಆಘಾತವನ್ನು ತಡ್ಕೊಳ್ಳುವ ಶಕ್ತಿ ಕೊಡುತ್ತೆ. ಜಾಕಾಯಿ ಚರ್ಮದಲ್ಲಿ ಪಿಗ್ಮೆಂಟೇಷನ್ ಏನಾದರೂ ಇದ್ದರೆ ಅದನ್ನು ಹೋಗಲಾಡಿಸುತ್ತೆ. ಮತ್ತು ಇದು ಒಂದು ಅದ್ಭುತವಾದ ವಸ್ತು ತೊಗೊಂಡಿದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ ಅವರಿಕೆ ಹೂವು, ತಂಗಡಿಕೆ ಹೂವು ಅಂತ ಹೇಳ್ತಾರೆ. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳಿದ್ರೆ ಇದನ್ನು ಅಂ ಅಂಬರದಿಂದ ಭೂಮಿಗೆ ಇಳಿದಂಥ ಚಿನ್ನ ಅಂತ ಕೂಡ ಈ ಹೂವಿಗೆ ಹೇಳ್ತಾರಂತೆ. ಮುಂದೆ ಮುಂದೆ ನಾನು ಹೂ ಈ ಹೂವಿಂದ ಆಗುವಂತಹ ಉಪಯೋಗಗಳನ್ನೆಲ್ಲ ಮತ್ತು ಆರೋಗ್ಯಕ್ಕೆ ಇದರ ಪರಿಣಾಮಗಳನ್ನೆಲ್ಲ ಹೇಳ್ತಾ ಹೋಗ್ತಾ ಹೋಗ್ತೀನಿ. ಇವತ್ತು ಈ ಎಣ್ಣೆಗೆ ನಾನು ಇದ ಈ ಹೂವನ್ನು ಉಪಯೋಗಿಸ್ಕೊಂಡು ತಯಾರು ಮಾಡ್ತಾ ಇದ್ದೀನಿ. ದಿನಾ ಈ ಎಣ್ ಈ ಈ ಹೂವನ್ನು ಹಾಕಿ ಎಣ್ಣೆ ಮಾ ತಯಾರು ಮಾಡ್ಕೊಂಡು ಹಚ್ತಾ ಬಂದರೆ ಚರ್ಮದ ಬಣ್ಣದಲ್ಲಿ ಆಗುವಂಥ ಬದಲಾವಣೆಯನ್ನು ನೋಡಿಬಿಟ್ಟು ನೀವೇ ಖುಷಿ ಪಡ್ತೀರಾ. ನಾನು ಈಗ ಈ ಎಲ್ಲ ಸಾಮಗ್ರಿಗಳನ್ನು ಕುಟ್ಟಾಣಿಗೆ ಹಾಕ್ಬಿಟ್ಟು ಕುಟ್ಕೊಳ್ತಾ ಇದ್ದೀನಿ. ಜಾಸ್ತಿ ಇದ್ದರೆ ಮಿಕ್ಸಿಗೆ ಹಾಕ್ಕೊಳ್ಬಹುದು, ಆದರೆ ಕುಟ್ಟಾಣಿಲಿ ಕುಟ್ಟೋದ್ರಿಂದ ತುಂಬ ಒಳ್ಳೆಯದು. ಜಾಕಾಯಿ ಮಾತ್ರ ಒಂದು ಕಾಲು ಭಾಗ ಹಾಕಿದ್ದೀನಿ ನಾನು ಇಲ್ಲಿ. ಜ ಫುಲ್ ಒಂದು ಜಾಕಾಯಿ ಹಾಕಲಿಲ್ಲ ನಾನು. ಆ ಪುಡಿ ತರಿ ತರಿಯಾಗಿ ಇದ್ದರೂ ಪರವಾಗಿಲ್ಲ, ಆ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಆ ಹೂವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಎಳ್ಳೆಣ್ಣೆ ಮುಂಚೆನೇ ಹಾಕ್ಕೊಂಡಿದ್ದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ ನಂತರ ನಾನು ಇದನ್ನು ಬಿಸಿಲಲ್ಲಿ ಇಡ್ತಾ ಇದ್ದೀನಿ. ಎಣ್ಣೆಗೆ ಬಿಸಿಲಿನಲ್ಲಿ ಇರುವಂತಹ ವಿಟಮಿನ್ ಡಿ ಅನ್ನು ಹೀರಿಕೊಳ್ಳುವ ಕ್ಷಮತೆ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಎಣ್ಣೆಯನ್ನು ನಾವು ಮಾಡಿ ಉಪಯೋಗಿಸೋದ್ರಿಂದ ಚರ್ಮಕ್ಕೆ ಹೊಳಪಲ್ದೇ ಮಾಂಸಖಂಡಗಳಿಗೆ ಬಲ ಕೂಡ ಬರುತ್ತೆ. ಇದರ ಮುಂದುವರಿದಂತಹ ಭಾಗವನ್ನು ನಾನು ಮತ್ತೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಏನು ಅನಿಸಿತು ಅಂತ ಹೇಳಿಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you, thank you for watching. Bye.